ಪ್ರಮೇಯ ಅವರು ಕೊಟ್ಟಿದ್ದು. ಅವರು ಹೇಳಿದರು, ದಯವಿಟ್ಟು ನೀವು ಯಾವುದೋ ಒಂದು ಆಕಾರವನ್ನು ಕೊಡಬೇಡಿ, ಆಕಾರವನ್ನು ಮೀರಿದಂತಹ ಮಹಾನ್ ಶಕ್ತಿ ಇದು. ನಮ್ಮ ಶಕ್ತಿ ಭಾಳ ಕಡಿಮೆ ಏನ್ರಿ, ನಮಗೆ ದೀಪ ಇದೆ, ಸ್ವಲ್ಪ ದೀಪ ಜಾಸ್ತಿ ಆದರೆ ನೋಡೋ ಕಣ್ಣಿಗೆ ಶಕ್ತಿ ಇಲ್ಲ, ಅಥವಾ ದೀಪ ಕಡಿಮೆ ಆದರೂ ಸರಿಯಾಗಿ ಕಾಣಿಸಲ್ಲ. ಹೀಗಾಗಿ ನಮ್ಮ ಇಂದ್ರಿಯಗಳ ಶಕ್ತಿ ಅರ್ಥ ಆಗ್ತಾ ಇದೆಯಾ? ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತಾ ಇದ್ದೀರಾ? ನಮ್ಮ ಇಂದ್ರಿಯಗಳ ಶಕ್ತಿ ಬಹಳ ಕಡಿಮೆ, ನಮ್ಮ ಆಯುಷ್ಯವು ಬಹಳ ಕಡಿಮೆ. ಈ ಭೂಮಿ ಹುಟ್ಟೆಷ್ಟಪ್ಪ, ಒಂದು 8-10 ಸಾವಿರ ಕೋಟಿ ವರ್ಷಗಳಾಗಿದೆ ಅಂತ ಇಟ್ಕೊಳ್ಳಿ. ನಮ್ಮ ಆಯುಷ್ಯ ಜುಜುಬಿ ಒಂದು 100 ವರ್ಷನೂ ಇಲ್ಲ. ಕೇವಲ 100 ವರ್ಷಗಳು ಇಲ್ಲದೆ ಇರತಕ್ಕಂಥ ಆಯುಷ್ಯದ ಅತ್ಯಂತ ದುರ್ಬಲವಾದ ಇಂದ್ರಿಯಗಳನ್ನು ಹೊಂದಿರತಕ್ಕಂಥ ನಾವು ನಮ್ಮ ಮಿತಿಯಲ್ಲಿ ದೇವರನ್ನು ಹೀಗೆ ಅಂತ ನಿರೂಪಣೆ ಮಾಡಬಾರ್ದು. ಆದ್ದರಿಂದ ಅದು ನಮ್ಮ ಮಿತಿಯನ್ನು ಮೀರಿದ ಶಕ್ತಿ. ಆದ್ದರಿಂದ ಅವರು ಹೇಳಿದರು, ಆ ಪರಮಾತ್ಮ ಅಂದರೆ ನಿರಾಕಾರವಾಗಿರತಕ್ಕ ಶಕ್ತಿ, ನಿರುಪಮ ನಿರಾಲಂಬ ನಿತ್ಯ ನಿರ್ಭಯ ನಿರಾವರಣ ನಿರ್ಮಾಯ ನಿರ್ಮಳ ನಿರ್ವಿಕಲ್ಪ ನಿಜ ನಿರಸೂಯ ನಿಶ್ಚಿಂತ ನಿರ್ಲೇಪ ನಿರ್ಗುಣ ನಿರಾಧಾರ ನಿತ್ಯ ತೃಪ್ತ ನಿರವಧ್ಯ ನಿರ್ಭಿನ್ನ ನಿರ್ದ್ವಂದ್ವ ನಿರ್ದೋಷ ನಿಷ್ಕಾಮ ನಿಷ್ಕಳ ನಿರಾಕಾರ ನಿರಜ ನಿರಹಂಕಾರ ನಿರ್ಮಳ ನಿರಾಳ ಪರಬ್ರಹ್ಮ ವಸ್ತು. ಅದು ಪರಬ್ರಹ್ಮ ವಸ್ತು ಅನ್ನತಕ್ಕಂಥದ್ದು ಇದೆಲ್ಲ ನೋಡಿ. ನಮಗೆ ಬೆಂಗಳೂರು ಗೊತ್ತು, ಅದು ಗೊತ್ತಿಲ್ಲ, ಕರ್ನಾಟಕ, ಭಾರತ, ಏಷ್ಯಾ ಖಂಡ, ಖಂಡಗಳೆಲ್ಲ ಸೇರಿ ಒಂದು ಮುದ್ದೆ, ಅದು ಪ್ರಪಂಚ. ಆ ಪ್ರಪಂಚ ಅನ್ನತಕ್ಕಂಥದ್ದು ಒಂದು ಜುಜುಬಿ ನಕ್ಷತ್ರಗಳ ರಾಶಿಗೆ ಹೋಲಿಸಿದರೆ ಈ ಒಂದು ನಕ್ಷತ್ರಕ್ಕೂ ಮತ್ತೊಂದು ನಕ್ಷತ್ರಕ್ಕೂ ಮಧ್ಯೆ 5-6 ಸಹಸ್ರ ಮೈಲುಗಳು. ಅಂದರೆ ಆ ಗಗನ ಅನ್ನತಕ್ಕಂಥದ್ದು ಎಷ್ಟು ವಿಸ್ತಾರವಾಗಿದೆ, ಆ ಗಗನವನ್ನು ನಿಯಂತ್ರಣ ಮಾಡ್ತಾ ಇರತಕ್ಕಂಥ ಯಾವುದೋ ಒಂದು ಶಕ್ತಿ ಅದಿನ್ನೆಷ್ಟು ಅದ್ಭುತವಾಗಿದೆ. ಅದೇ ಬೃಹತ್, ಅದೇ ಬ್ರಹ್ಮನ್, ಅದೇ ಪರಬ್ರಹ್ಮನ್. ಆ ಪರಬ್ರಹ್ಮನನ್ನು ನೀವು 6 ಅಡಿ 3 ಅಡಿ ಎತ್ತರ ಅಂತ ಹೇಳಿ ಯಾಕೆ ನಿಲ್ಲಿಸ್ತಾ ಇದ್ದೀರಿ? ಹೀಗಾಗಿ ನಾವು ಒಪ್ಪತಕ್ಕಂಥ ಪರಬ್ರಹ್ಮನ್ ಪರಮಾತ್ಮ ಅನ್ನತಕ್ಕಂಥದ್ದು ಎಣೆ ಇಲ್ಲದ್ದು, ಮಿತಿ ಇಲ್ಲದ್ದು, ಆಕಾರವಿಲ್ಲದ್ದು. ಅದು ಗಂಡು ಹೆಣ್ಣು ನಮಗೆ ಗೊತ್ತಿಲ್ಲ, ಅದು ಪರಬ್ರಹ್ಮ ವಸ್ತು ಅಂತ ಕರೀತಕ್ಕಂಥದ್ದು. ಅದು ಈ ಇಡೀ ಪ್ರಪಂಚವನ್ನು ನಮಗೆ ಗೊತ್ತಿರೋ ಜುಜುಬಿ ಪ್ರಪಂಚ, 7 ಊರ್ಧ್ವಲೋಕಗಳಿದೆ, 7 ಅಧೋಲೋಕಗಳಿದೆ, 14 ಲೋಕಗಳನ್ನು ನಿಯಂತ್ರಣ ಮಾಡತಕ್ಕಂಥ ಒಂದು ಶಕ್ತಿ, ಅಮಿತವಾದ ಶಕ್ತಿ ಅದು. ಅದನ್ನು ಮಿತಿ ಮಾಡಬೇಡಿ ನೀವು ಅಂತ ಮೊದಲು ಹೇಳಿದರು. ಇಷ್ಟು ಹೇಳಿದ ಅರ್ಥ ಆಯ್ತಾ ತಮಗೆ? ಇದು ದಾಖಲಾಯ್ತೇನ್ರಿ? ದಾಖಲಾಯ್ತಾ? ಮೊಟ್ಟ ಮೊದಲನೆಯ ಅಂಶ ಭಗವತ್ಪಾದರು ರುಜುವಾತು ಮಾಡಿದ್ದು ಮಿತಿ ಇಲ್ಲದೆ ಇರತಕ್ಕಂಥ ಶಕ್ತಿ, ಅಮಿತವಾದ ಶಕ್ತಿ. ಅದಷ್ಟು ಅರ್ಥ ಮಾಡ್ಕೊಳ್ಳಿ. ಇದು ಮೊದಲು ಹೇಳಿದರು.
ಎರಡನೆಯದಾಗಿ ಒಂದು ಅಂಶವನ್ನು ಹೇಳಿದರು, ಬಹಳ ಪ್ರಧಾನವಾದ ಅಂಶ. ಆ ಅಂಶದಿಂದಲೇ ಸಮಾನತೆ ಎನ್ನತಕ್ಕಂಥದ್ದು ಸಾಧ್ಯ ಆಗಿದ್ದು ಭಾರತದಲ್ಲಿ ಎಲ್ಲ ಕಡೆ. ಅದೇನು ಹೇಳಿದರು ಅಂದರೆ, ನೀವು ಬರೀ ಭಕ್ತಿ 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 ಅಂತ ಕೂತ್ಕೊಂಡ್ರೆ ಆಗಲ್ಲ. ಭಕ್ತಿ ಬೇಕು, ಒಂದು ಶಿಸ್ತಿಗೆ ಬೇಕು, ಭಕ್ತಿ ಎನ್ನುವುದು ಬೇಕು, ಮನಸ್ಸಿನ ಸಮಾಧಾನಕ್ಕೆ ಬೇಕು, ಭಕ್ತಿ ಎನ್ನುವುದು ಬೇಕು, ಶ್ರದ್ಧೆ ಹುಟ್ಟಲಿಕ್ಕೆ ಬೇಕು, ಭಕ್ತಿ ಎನ್ನುವುದು ಬೇಕು. ನಮ್ಮ ದೌರ್ಬಲ್ಯದ ಮನಸ್ಸನ್ನು ಸ್ವಲ್ಪ ಸ್ಥಿಮಿತಕ್ಕೆ ತರಬೇಕಾದ್ರೆ ಯಾವುದೋ ಒಂದು ದೇವರ ಮುಂದೆ ಕೈ ಮುಗಿದು ಕೂತ್ಕೊಳ್ತಕ್ಕಂಥದ್ದಕ್ಕೆ ಭಕ್ತಿ ಬೇಕು. ಆದರೆ ಭಕ್ತಿ ಅಷ್ಟೇ ಅಲ್ಲ, ನೀವು ಪ್ರಗತಿಗೆ ಹೋಗಬೇಕಾಗಿದ್ದರೆ, ನೀವು ಊರ್ಧ್ವಗಾಮಿಯಾಗಬೇಕಾಗಿದ್ದರೆ ನಿಮಗೆ ಜ್ಞಾನ ಬೇಕು. ಈ ತತ್ವದ ವಿಷಯ ಬಿಟ್ಬಿಡಿ. ನಿಮ್ಮ ಮನೇಲಿ ನಿಮ್ಗೊಬ್ಬ ಮಗ, ಅವನು 8ನೇ ಕ್ಲಾಸ್ ಓದ್ತಾ ಇರ್ತಾನೆ, ಅವನು 80 ಅಂಕಗಳು ತೊಗೊಳ್ತಾನೆ, ಪಕ್ಕದಲ್ಲಿರೋ ಮನೆಯಲ್ಲಿ 85 ತೊಗೊಂಡಿರ್ತಾನೆ. ನಿಮ್ಮ ಮಗ ನೀವು ಬೈತೀರಿ, 80 ತೊಗೊಂಡಿದೆಯಲ್ಲ ಯಾ ಅಂತೀರಿ. ಅಂದರೆ ನಾವು ಲೌಕಿಕದಲ್ಲಿಯೂ ವಿದ್ಯೆಗೆ ಪ್ರಾಧಾನ್ಯತೆ ಕೊಡ್ತೀವಿ. ಅದಕ್ಕೆ ಭಗವತ್ಪಾದರು ಹೇಳಿದರು, ನಿಮ್ಮ ಜೀವನದ ಗುರಿ ಜ್ಞಾನ ಸಂಪಾದನೆಯ ಪ್ರಖರತೆ ಕಡೆಗೆ ಹೋಗಬೇಕು. ನನ್ನ ಹತ್ರ ಈಗ ಸರ್ಕಾರ ಆಗಲಿ ಸಮಾಜ ಆಗಲಿ ಬ್ರಾಹ್ಮಣರಿಗೆ ಬೆಲೆ ಕೊಡಲ್ಲ, ಬ್ರಾಹ್ಮಣರನ್ನು ಮುಂದುವರೆದಿದ್ದಾರೆ ಅಂತ ಹೇಳ್ಬಿಟ್ಟಿದ್ದಾರೆ. ಹೌದೇನ್ರಿ? ನಾವು ಹಿಂದುಳಿದಿಲ್ಲ, ನಾವೆಲ್ಲ ಮುಂದುವರೆದಿದ್ದೇವೆ. ಆ ಮುಂದುವರೆದಿದ್ದೀವಿ ಅಂತ ತೋರಿಸೋದು ಹೇಗೆ? ನೀವು ಅಂಕಗಳು ತಗೋಬೇಕು, ಚೆನ್ನಾಗಿ ಓದಬೇಕು. ನೀವು ಪೆದ್ದ ಪೆದ್ದಾಗಿದ್ದರೆ ನೀವು ಬ್ರಾಹ್ಮಣ ಅಲ್ಲ. ನೀವು ಬ್ರಾಹ್ಮಣನಾಗಿದ್ದರೆ 100ಕ್ಕೆ ಎಷ್ಟು ತಗೋಬೇಕು? ನೀವು IPS officer ಆದಾಗ ಎಷ್ಟು ತಗೊಂಡ್ರಿ ಅಂಕಗಳು? ಎಷ್ಟಪ್ಪ? 85, 90 ಎಷ್ಟು? ಅದು ಸರಿ, ನೀವು IPS ಆದಾಗ ಎಷ್ಟು ಅಂಕಗಳು ತೊಗೊಂಡ್ರು? ಎಷ್ಟು? 90ರ ಮೇಲೆ ತೊಗೊಂಡು ಕಡಿಮೆ ಅಂತಿದ್ದಾರಲ್ರಿ ಇವರು. 90 ಅಂಕಗಳು ತಗೊಂಡಿದ್ದರಿಂದಲೇ ಅವರು ಕಮಿಷನರ್ ಆಗಕ್ಕೆ ಸಾಧ್ಯ ಆಯಿತು. ಇವತ್ತು ರೆಡ್ ಕ್ರಾಸ್ ಸೊಸೈಟಿ ಭಾರತದ ಅಧ್ಯಕ್ಷ ಕೂತ್ಕೊಂಡಿದ್ದಾರೆ ಇಲ್ಲಿ. ಯಾಕೆ? ಅವರು 90 ಅಂಕಗಳು ತಗೊಂಡ್ರು ಅಂತ. ಏನಪ್ಪ ಅದು? ಅದು ಶುದ್ಧ ಹಸ್ತರಾಗಿದ್ದರಿಂದ ಅಂತ ಕಮಿಷನರ್ ಹೇಳ್ತಾ ಇದ್ದಾರೆ ನನಗೆ. ಅಂದರೆ ನೀವು ಪ್ರಪಂಚದ ಯಾವುದೇ ಭಾಗಕ್ಕೆ ಹೋಗ್ರಿ, ಯಾರಾದರೂ ಗೆದ್ದಿದ್ದಾರೆ ಅಂದರೆ ಅವರು ಮಹಾಜ್ಞಾನಿಯಾಗಿರ್ತಾರೆ. ಅದಕ್ಕೆ ಭಗವತ್ಪಾದರು ಹೇಳಿದರು, ಎರಡನೇ ಅಂಶವನ್ನು ದಾಖಲು ಮಾಡ್ಕೊಳ್ಳಿ, ಜ್ಞಾನವಿಹೀನ ಅನ್ಯಮನೇನ ಮುಕ್ತೋ ನ ಭವತಿ ಜನ್ಮಶತೆ. ನೀವು 100 ಜನ್ಮ ಎತ್ತಿದರೂ ಜ್ಞಾನವಿಹೀನ, ಜ್ಞಾನ ಇಲ್ಲದೇ ಇದ್ದರೆ ಕಮಿಷನರ್ ಆಗಲ್ಲ. ಅಂದರೆ ಜ್ಞಾನವೇ ಪ್ರಧಾನವಾದದ್ದು ಅಂತ ಹೇಳಿ ಜ್ಞಾನಕ್ಕೆ ಮನ್ನಣೆಯನ್ನು ಕೊಟ್ಟರು.
ಇದರಿಂದ ಏನಾಯಿತು ಗೊತ್ತೇನ್ರಿ? ಭಾಳ ಅದ್ಭುತವಾದಂಥ ಸಾಧನೆ ಮಾಡಿಬಿಟ್ರು ಭಗವತ್ಪಾದರು. ಎಲ್ಲಿ ಜ್ಞಾನ ಅನ್ನುವುದು ವೃದ್ಧಿಯಾಗುತ್ತದೋ, ಎಲ್ಲಿ ಜ್ಞಾನ ಅನ್ನತಕ್ಕಂಥದ್ದು ವಿಸ್ತಾರವಾಗುತ್ತದೋ, ಎಲ್ಲಿ ಒಬ್ಬ ಮನುಷ್ಯ ಜ್ಞಾನಿ ಆಗ್ತಾ ಹೋಗ್ತಾನೋ ಅಲ್ಲಿ ಭೇದ ಕಡಿಮೆ ಆಗತ್ತೆ, ಅಲ್ಲಿ ವ್ಯತ್ಯಾಸಗಳು ಕಡಿಮೆ ಆಗತ್ತೆ, ಅಲ್ಲಿ ಒಬ್ಬರನ್ನು ಕೆಳಗಿದ್ದಾರೆ ಇನ್ನೊಬ್ಬರು ಮೇಲಿದ್ದಾರೆ ಅನ್ನತಕ್ಕಂಥದ್ದು ಹೋಗುತ್ತೆ.